ನಾಳೆ ಷಷ್ಠಿಗೆ ಎಲ್ಲ ತಯಾರಾಗಿದೆ ಇಲ್ಲಿ ಶಿವಾಜಿ ಪಾರ್ಕಲ್ಲಿ. ನೋಡಿ ಎಷ್ಟು ನೀಟಾಗಿ ಮಾಡೋರೆಲ್ಲ. ನೋಡು ಅಲ್ಲೂ ಒಂದೈತೆ ಪ್ರೀತು.
ಅಲ್ಲಿ ಅಲ್ಲೇ ತಣ್ಣೀರು.
ಹೋದ ವರ್ಷ ಇಲ್ಲೇ ಬಂದು ತನಿ ಎರ್ದಿದ್ವಿ, ಈ ವರ್ಷ ಅಲ್ಲಿ. ನಾವಿರೋ ಏರಿಯಾದಲ್ಲಿ ಎಲ್ಲಿ ಹುತ್ತ ಐತೆ ಹೋಗಿ ತನಿ ಏರಿಯಾದಕ್ಕೆ ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ನೋದೇ ಗೊತ್ತಿಲ್ಲ. ಇವತ್ತೇ ಎಲ್ಲ ಹೂವು ಹಣ್ಣು ತರಕಾರಿಗಳೆಲ್ಲ ತೆಗ್ದಿಟ್ಕೊಂಡಿರೋದು. ಪ್ರೀತು ಒಬ್ನೇ ಈ ಸರಿ ಸಕ್ಸಸ್ಫುಲ್ ಆಗಿ, ಏನೋ ಪ್ರೀತಾ, ಸಕ್ಸಸ್ಫುಲ್ ಆಗಿ ಪಂಚಮಿ ಮಾಡಿದ್ದು, ಸಾರಿ ಷಷ್ಠಿ ಮಾಡೋರು ಇವನು ಒಬ್ನೇ.
The next day.
ಇವತ್ತು ಷಷ್ಠಿ, ಷಷ್ಠಿಗೆ ಎಲ್ಲ ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಫಸ್ಟು ಮಸಾಲೆ ಇಟ್ಕೋತಾ ಇದ್ದೀನಿ. ಅವಳು ಫಸ್ಟ್
ಇಷ್ಟು ತರಕಾರಿ ಹಾಕಿ ಸಾರು ಮಾಡ್ತಾರೆ.
ಹೊಳೆನರಸೀಪುರದಲ್ಲಿ ಹೆಂಗೆ ಅಂದರೆ ಪ್ರಿಯಾ, ನಮ್ಮನೆ ತರಕಾರಿಗಳು ಅವ್ರ ಮನೆ ಕೊಡೋವು ಪ್ಲೇಟಲ್ಲಿ.
ಹ್ಞೂ ಹ್ಞೂ
ನಾವೇನೇನು ತರಕಾರಿಗಳು ತಂದಿರ್ತೀವೋ ಅದು ಅವ್ರ ಮನೆಗೆ ಕೊಡೋವು, ಅವರು ನಮಗೆ ಕೊಡೋರು. ಹಿಂಗಾಗಿ ಎಲ್ಲ ಥರ ತರಕಾರಿಗಳು ಸೇರ್ತಾ ಇತ್ತು. ಈ ಇಲ್ಲೆಲ್ಲ ಹಂಗಿಲ್ಲ, ಮೈಸೂರು ಕಡೆ ಎಲ್ಲ ಆ ಥರ ಹಂಚಲ್ಲ. ನಮ್ಮ ಕಡೆ ಚೆನ್ನಾಗಿತ್ತು ಷಷ್ಠಿ ಹಬ್ಬ ಅಂದ್ರೇ ತುಂಬ ಚಂದ ಆ ಕಡೆ ವಿಶೇಷವಾಗಿ ಆಚರಿಸ್ತಾ ಇದ್ವಿ.
ಹ್ಞೂ
ಮತ್ತು ಅದೇ ತರಕಾರಿ ಹಾಕ್ಬೇಕು, ಎಲ್ಲ ಥರ ಸಿಗಲ್ಲ. ಸಿಕ್ಕದಷ್ಟು ತರಕಾರಿನ ಹಾಕಿ ಕೂಟ್ ಸಾರು ಮಾಡಿ ಕಿಚಡಿ ಅನ್ನ ಮಾಡಿ ದೇವ್ರಿಗೆ ತನಿ ಎರೆದು ಹುತ್ತಕ್ಕೆ ಹೋಗಿ ತನಿ ಎರೆದು ಪೂಜೆ ಮಾಡ್ಕೊಂಡು ಬಂದು ಊಟ ಮಾಡೋದು ಅಷ್ಟೇ. ತಿಂಡಿ ಏನಿಲ್ಲ, ಊಟ ಡೈರೆಕ್ಟು ಊಟ.
ಇವಾಗ ಅಮ್ಮಂಗೆ ಕಾಫಿ ಇಟ್ಕೊಟ್ಬಿಡ್ತೀನಿ.
ಫಸ್ಟು ಕಾಫಿ ಜೊತೆ ಸ್ಟಾರ್ಟ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಷಷ್ಠಿ ಹಬ್ಬ, ಬನ್ನಿ ನೀವು ಬೇಡ್ಕೊಳ್ಳೋರಂತೆ. ನಾವು ದೇವಸ್ಥಾನಕ್ಕೆ ಹೋಗಲ್ಲ, ದೇವಸ್ಥಾನಕ್ಕೆ ಹೋಗಲ್ಲ, ಹುತ್ತ ಇಲ್ಲಿದೆ ಅಲ್ಲಿ ಹೋಗ್ಬಿಟ್ಟು ಹಾಲು ಮತ್ತು ಬೆಣ್ಣೆ ಹಾಕಿ ಹಾಲು ಎರೆದು ಪೂಜೆ ಮಾಡಿಕೊಂಡು ಫಸ್ಟ್ ಅಡುಗೆ ಮಾಡೋಗ್ತೀನಿ. ಕೆಲವರೆಲ್ಲ ಅಲ್ಲಿಂದ ಬಂದು ಅಡುಗೆ ಮಾಡ್ತಾರೆ, ನಾನಿಲ್ಲಿ ಫಸ್ಟ್ ಅಡುಗೆ ಮಾಡಿಬಿಟ್ಟೆ ಹೋಗೋದು. ಪ್ರತಿ ವರ್ಷವೂ ಹಂಗೇನೆ. ಕೆಲವರು ಕಾಫಿನೂ ಕುಡಿಯಲ್ಲ, ಆ ಮಟ್ಟಿಗೆ ಶಿಸ್ತಾಗಿ ಮಡಿಯಿಂದ ಮಾಡ್ತಾರೆ. ನಾವು ಅಷ್ಟೊಂದೇನಿಲ್ಲ, ಮಾಮೂಲಿ ಮಾಡ್ತೀವಿ, ನೀಟಾಗಿ ಮಾಡ್ತೀವಿ ಅಷ್ಟೇ. ತಡ್ನಿಕಾಳು ಒಂದು ಇಡಿಯಷ್ಟೈತೆ, ತೊಗರಿಕಾಳು, ಅವರೆಕಾಳು ಮತ್ತು ಬಟಾಣಿ, ನಾಲ್ಕು ಥರ ಕಾಳುಗಳಿದೆ, ಹಸಿ ಕಾಳುಗಳು. ಇದರಲ್ಲಿ ತರಕಾರಿಗಳು, ಇದರಲ್ಲಿ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಎಲೆಕೋಸು, ಬೀಟ್ರೇಟು, ಇಲ್ಲಿ ಇದು ಚಪ್ರದ ಅವರೆಕಾಯಿ, ಇದು ಗೋರಿಕಾಯಿ, ಸಾರಿ ಗೋರಿಕಾಯಿ, ಹೀರೆಕಾಯಿ, ಬೆಂಡೆಕಾಯಿ, ಬದನೆಕಾಯಿ, ಆಲೂಗೆಡ್ಡೆ, ಎಲ್ಲ ಥರ ತರಕಾರಿ ಆಲ್ಮೋಸ್ಟು. ಗೆಡ್ಡೆಕೋಸು, ಎಲೆಕೋಸು, ದಪ್ಪ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಎಲ್ಲ ಥರ ಹಾಕಿದ್ದೀನಿ.
ನಾ
ಕೈಗೆ ಸಿಕ್ಕದೆಲ್ಲ. ಹ್ಞೂ, ಮೆಣಸಿನ್ಕಾಯಿನೂ ಒಂದೆರಡು ಹಾಕಿದ್ದೀನಿ. ಕುಂಬಳಕಾಯಿ, ಆಮೇಲೆ ಗೆಣಸು, ಮೂಲಂಗಿ, ಮೂಲಂಗಿ ನೋಡಿ ಕಟ್ ಮಾಡಿದ್ದೀನಿ, ಬಿಟ್ಟೇ ಇಲ್ಲ ಪ್ರೀತದು.
ಗೆಣಸಿಲ್ಲ. ಹ್ಞೂ, ಕೈಯೆಲ್ಲ ಕಟ್ ಮಾಡ್ತಿದ್ಯಾವ.
ಏಯ್ ಅದು ಬಿಡಿಸ್ಕೊಂಡಿರಲಿಲ್ಲ.
ಓಯ್, ಶೆಫ್ ಅನ್ನೋದು ಇದಕ್ಕೆ.
ಎಲ್ಲ ಥರ ತರಕಾರಿನೂ ಇದೆ, ಆದರೆ ಸ್ವಲ್ಪನೇ ಹಾಕೊಂಡಿರೋದು, ಜಾಸ್ತಿ ಹಾಕ್ಕೊಂಡಿಲ್ಲ. ಕಾಳುಗಳು ಕಾಳುಗಳು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಹೆಚ್ಚು ಕಮ್ಮಿ ಒಂದು ಕೆ ಜಿ ಅಷ್ಟು ಕಾಳಿದೆ, ಸಾಕು.
ತಿಂಡಿ ಏನವ?
ಟೈಮು ತಿಂಡಿ ಇದೇನೆ,
ಹ್ಞೂ, ತಿಂಡಿ ಬೇರೆ ಏನಾರು ಮಾಡು.
ತಿಂಡಿ ಕಿಚಡಿ ಕಿಚಡಿ ಹ್ಞೂ ಅದು ಬೇರೆ ಮಾಡ್ಕೊಂಡು ಕುತ್ಕೊಂತಾರೆ.
ಹ್ಞೂ, ತಿಂಡಿ ಏನಾರು ಮಾಡು.
ಇದನ್ನು ಮಾಡೋಕ್ಕೆ ಟೈಮ್ ಇಲ್ಲ ನನಗೆ. ಕಾಳುಗಳು ಎಲ್ಲ ಥರದ್ದು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಸಿ ಕಾಳುಗಳಲ್ವಾ, ಗಲೀಜೇನಿಲ್ಲ, ಕಾಳೆಲ್ಲ ಚೆನ್ನಾಗಿದೆ. ನೆನ್ನೆ ಸೋಸ್ಬೇಕಾದ್ರೂ ಅಂದರೆ ಬಿಡಿಸ್ಬೇಕಾದ್ರೂ ಅಲ್ಲಲ್ಲೇ ನೋಡಿ ಹಾಕೋದು. ಕಾಳು ಚೆನ್ನಾಗಿದೆ ಆ್ಯಕ್ಚುಲಿ. ಈ ರೀತಿ ಸಾಂಬಾರು ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಅಂದರೆ ಎಲ್ಲ ಥರ ತರಕಾರಿ ಹಾಕಿರೋದ್ರಿಂದ ಆರೋಗ್ಯಕ್ಕಂತೂ ಒಳ್ಳೆ ಒಳ್ಳೆ ಅಡುಗೆ ಇದು. ನೋಡಿ, ಈ ರೀತಿ ಫುಡ್ ಎಷ್ಟು ಒಳ್ಳೇದಲ್ವಾ, ನಮ್ಗಳಿಗೆಲ್ಲ ತುಂಬ ಇಷ್ಟ ಅಪ್ಪ. ಅದರಲ್ಲೂ ಕಿಚಡಿ ಮಾಡ್ತೀವಲ್ಲ, ಈ ಸಾಂಬಾರ್ಗಂತೂ ಒಳ್ಳೆ ಕಾಂಬಿನೇಷನ್. ನಿಮ್ಮ ಅಜ್ಜಿ ಈ ಥರನೂ ಮಾಡ್ತಿರ್ಲಿಲ್ಲ, ನಿಮ್ಮ ಅಜ್ಜಿ ಕಿಚಡಿನೇ ಮಾಡಕ್ಕೆ ಬರ್ತಿರ್ಲಿಲ್ಲ ಅವಾಗ ನಿಮ್ಮ ನೀಲಮ್ಮ ಅಜ್ಜಿಗೆ. ನಾನೀಗ ಕಿಚಡಿ ನಮ್ಮಮ್ಮ ಮಾಡುತ್ತಲ್ಲ ಆ ಥರ ಕಿಚಡಿ ಮಾಡ್ತೀನಿ. ಇದು ಕಿಚಡಿ ಮಸಾಲೆ. ಇದಕ್ಕೆ ಚಕ್ಕೆ ಲವಂಗ ಶುಂಠಿ ಒಂದು ಎರಡು ಪಾವಷ್ಟು ಮಾಡ್ತೀನಿ.
ಕಿಚಡಿ ಎಷ್ಟು ಮಾಡ್ತಿದೀಯ?
ಅದಕ್ಕೆ ಹೆಸರು ಬೇಳೆನೂ ಹಾಕ್ತೀನಿ, ಎರಡು ಟೈಮ್ಗೂ ಆಗುತ್ತೆ. ಇದಕ್ಕೆ ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ಮತ್ತು ಜೀರಿಗೆ ಮೆಣಸು ಕರಿಬೇವು ಕೊತ್ತಂಬರಿ ಸೊಪ್ಪು ತೆಂಗಿನಕಾಯಿ ಎಲ್ಲನೂ ಹಾಕಿ ರುಬ್ಬಿದ್ದೀನಿ. ಸ್ವಲ್ಪ ಖಾರದ ಪುಡಿ, ಒಣಮೆಣ್ಸಿನ್ಕಾಯಿ ಇರಲಿಲ್ಲ, ಖಾರದ ಪುಡಿನೇ ಹಾಕಿದ್ದೀನಿ.
ತಣ್ಣೀರು ಇರುತ್ತಾ?
ಇದು ಖಾರ ಮಸಾಲೆ ಒಂದು, ಆಮೇಲೆ ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ತೆಂಗಿನಕಾಯಿ ಕೊತ್ತಂಬರಿ ಸೊಪ್ಪು, ಇದೊಂದು ಮಸಾಲ.
ಹ್ಞೂ.
ಇವಾಗ ಹೆಚ್ಚಿಟ್ಕೊಂಡಿರೋಂಥ ಎಲ್ಲ ಥರ ತರಕಾರಿಗಳು ಹಾಕೋತಾ ಇದ್ದೀನಿ.
ನೀರೇನು ಮಾಡ್ತೀಯ?
ಹಾಂ, ನೀರನ್ನ ಆಚೆ ಕಡೆ ಹಾಕ್ತೀನಿ, ನೀನೇ ಕುಡಿ, ಇನ್ನೂ ಒಳ್ಳೇದು.
ನೀರೇನು ಮಾಡ್ತೀಯ? ಇಲ್ಲ, ಕುಡ್ಕೋ.
ಹೆಂಗೂ ಜಿಮ್ಗೆ ಹೋಯ್ತಾ ಇದೆಯಲ್ಲ,
ವಿಟಮಿನ್ ಅಂತೀಯ, ಹಿಂಗೋ ವಿಟಮಿನ್ ಅಂತೀರ. ಕುಡಿ ಕುಡಿ ಕುಡಿ. ಚಾಲೆಂಜು. ಒಂದೇ ಕಣ್ಣಲ್ಲಿ ನೋಡ್ಬೇಡ.
ಏನು ಮಾಡ್ತೀಯಾ, ಹಂಗೆ ಆಡ್ಸುತ್ತೆ.
ಏನ್ ಆಡ್ಸುತ್ತೆ? ಏನ್ ಬೆಳಗ್ಗೆ ಏನ್ ಕೊಟ್ಟಿದ್ಯಾ ಆಡ್ಸಕ್ಕೆ?
ಈಗ ಮಾಡ್ತಾ ಇಲ್ವಾ ಇದನ್ನೇನೆ, ಇನ್ನೇನು ಮಾಡ್ಕೊಡ್ಲಿ ಹೇಳಿ ನೀವೇನೆ. ಎಲ್ಲ ತರಕಾರಿಗಳು ಐತೆ ನೋಡು. ಚೂರು ಎಣ್ಣೆನಲ್ಲಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾವು ಈ ಥರ ಮಾಡ್ತೀವಿ, ನಾವು ಹುಳಿ ಮಸಾಲೆ ಹಾಕಲ್ಲ, ಹುಳಿ ಮಸಾಲೆ ಹಾಕಿದ್ರೆ ಚೆನ್ನಾಗಿರಲ್ಲ. ನಾವು ಹಾಕೋದೇನಿದ್ರು ಮಾಮೂಲಿ ಗರಂ ಮಸಾಲೆ ಹಾಕಿ ಮಾಡೋದು. ಚಕ್ಕೆ ಲವಂಗ ಶುಂಠಿ ಬೆಳ್ಳುಳ್ಳಿ ಮಾಮೂಲಿ ಹಾಕಿ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಹುಳಿ ಮಸಾಲೆ ಹಾಕಿದ್ರೆ ತಿನ್ನೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರಲ್ಲ. ಈ ರೀತಿ ಒಂದ್ಸರಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಖಾರ ಮಸಾಲೆ ಹಾಕಿ, ಆಮೇಲೆ ಈ ಮಸಾಲೆ ಹಾಕಿ ಕಾಳು ಹಾಕ್ತೀನಿ. ಈಗ ಕಾಳನ್ನು ಅಷ್ಟೇ ಒಂದ್ಸರಿ ತೊಳ್ಕೊಬೇಕು, ಯಾಕಂದರೆ ಸ್ವಲ್ಪ ಮಣ್ಣು ಗಿಣ್ಣು ಇರುತ್ತಲ್ಲ, ಧೂಳು ಮಣ್ಣು ಎಲ್ಲ ಇರುತ್ತೆ. ಹಂಗಾಗಿ ಅಂದರೆ ನಾವು ಬಿಡಿಸ್ಬೇಕಾರೆಲ್ಲ ಧೂಳು ಗಿಣ್ಣು ಆಗಿರುತ್ತೆ, ಮಣ್ಣು ಗಿಣ್ಣು ಆಗಿರುತ್ತೆ, ಸಿಪ್ಪೆಗಳಲ್ಲೂ ಮಣ್ಣಿರುತ್ತಲ್ವ.
ಧೂಳು ಹೋಗಿರುತ್ತೆ ಬಿಡು, ಮಣ್ಣಿರುತ್ತಾನೆ.
ನಾನು ಪಾತ್ರೆ ಇದು ದೇವ್ರ ಸಾಮಾನು ತೊಳ್ಕೊಡ್ತೀನಿ. ನಮ್ಮ ಕುಳ್ಳಮ್ಮ ಕುಳ್ಳಮ್ಮವ್ರನ್ನ ಫೋಕಸ್ ಮಾಡಿ ಸ್ನಾನ ಮಾಡ್ಕೊಂಡ್ ಬಂದಿದ್ದಾರೆ. ಪೂಜೆಗೆಲ್ಲ ರೆಡಿ ಮಾಡ್ಕೊತಾರೆ ಅವರೇ, ನಮ್ಮ ಮನೆ ಪುರೋಹಿತರು ಸದ್ಯಕ್ಕೆ.
ನಂಗೆ ಸಖತ್ ಇಷ್ಟ ಕಿಚಡಿ ಮತ್ತು ಕೂಟ್ ಸಾರು, ಒಳ್ಳೆ ಕಾಂಬಿನೇಷನ್. ಎರಡೆರಡು ಟೈಮು ಅದು ಬೆಳಗ್ಗೆನೇ ತಿಂಡಿ ಮತ್ತೆ ಮಾಡುವೆ. ನಂಗೆ ಸಖತ್ ಇಷ್ಟ. ಇವುಗಳು ಯಾವ ತಿನ್ನಲ್ಲ, ಇವಕ್ಕೇನು ಗೊತ್ತು, ಕತೆಗೇನು ಗೊತ್ತು ಕಸ್ತೂರಿ ವಾಸನೆ ಅಂತ. ನೋಡಿ ಗಂಟು ಹಿಂಗೆ ಹಾಕೊಂಬಿಟ್ರೆ ನಾವು ಹಳೆ ನೈಟಿಗಳಲ್ಲೇ ಒರೆಸ್ಕೊಳ್ಳೋದು. ನನಗೆ ಹೂ ಮುಟ್ಕೊಳ್ಳೋದು. ಕಿಚಡಿಗೆ ಹೆಸರುಬೇಳೆ ಹಾಕಿ ಒಂದು ಸ್ವಲ್ಪ ಕುದಿಸಿಟ್ಕೊಂಡಿದ್ದೀನಿ. ಹೆಸರುಬೇಳೆ ಬೇಗ ಬೇಯಲ್ವಲ್ಲ, ಹಾಗಾಗಿ ಸ್ವಲ್ಪ ಬೇಯಿಸ್ಕೊಂಡ್ರೆ ಸರಿಯಾಗುತ್ತೆ. ಇಲ್ಲಾಂದರೆ ಹೆಸರುಬೇಳೆ ಕಾಳು ಕಾಳು ಥರ ಸಿಕ್ಕರೆ ಚೆನ್ನಾಗಿರಲ್ಲ. ಹಾಗಾಗಿ ಸಾಂಬಾರು, ಕೂಟ್ ಸಾಂಬಾರು. ನಮ್ಮಮ್ಮನ ಮನೆ ಪುಡಿ ನಿನ್ನೆ ಹೋಗಿದ್ನಲ್ಲ ಅಣ್ಣನ ಮನೇಲಿ, ಆವಾಗ ಅಮ್ಮ ಕೊಡ್ತು. ಅಮ್ಮನ ಮನೆ ಪುಡಿ ಹಾಕಿ ಸಾಂಬಾರು ಮಾಡಿರೋದು. ಇದುವರೆಗೂ ಬರೀ ಹೊರ್ಗಡೆದು ಖಾರದ ಪುಡಿ ತಿಂದು ತಿಂದು ಬೇಜಾರಾಗಿತ್ತು. ಇವತ್ತು ಮನೆ ಪುಡಿ ಹಾಕಿ ಸಾಂಬಾರು ಮಾಡಿರೋದು. ನಿಂಗೆ ಬೇಡ ಬಿಡ್ತು ಕಾಫಿ ಇಟ್ಬಿಡ್ಲಾ? ಏನು ಹೇಳು?
ಬೂಸ್ಟು.
ಬೂಸ್ಟ್ ಎಲ್ಲಿ ತರಲಿ ಈಗ ನಾನು? ಖಾಲಿ ಆಗೈತೆ. ಹುಷಾರು ಹುಷಾರು ಬೀಳಿಸ್ತೀಯಪ್ಪಿ. ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಂಡ್ರಾ? ದೇವ್ರ ಮನೆ ರೆಡಿ ಮಾಡಿಟ್ಟಿದ್ದಾಳೆ. ಈಗ ಆಚೆ ಕಡೆ ರಂಗೋಲಿ ನೋಡು, ರಂಗೋಲಿ ಹೆಂಗೆ ಬಿಡಿಸೋಳೆ ಅಂತ. ಇಲ್ಲಿಗೆ ಹಾಕು.
ಹಾಕದ್ನಲ್ಲ ಅಲ್ಲಿ ಹಾಕಿದ್ದೀನಿ.
ಹಾಕ್ದಾ? ಪೂಜೆ ಸಾಮಾನೆಲ್ಲ
ಪಿಳ್ಳೆ
ಪೂಜೆ ಸಾಮಾನು ಎಲ್ಲಿಟ್ಟಿದ್ಯಾ ಪ್ರೀತು?
ಹುಡುಕು, ನಿಂಗೊಂದು ಟಾಸ್ಕ್ ಕೊಡ್ತೀನಿ.
ಏ ಪ್ರೀತು ಹೇಳು ಬೇಗ, ಟೈಮ್ ಆಯ್ತಲ್ಲಿ. ಇನ್ನೊಂದು ಸ್ವಲ್ಪ ಮೇಲೆ ಇಡ್ಬೇಕಿತ್ತು ಪ್ರೀತು. ಏ ಬಾಗ್ಲಾಕ ಯಾರು ಸ್ಲಿಪ್ಪರ್ ಹಾಕೊಳಂಗಿಲ್ಲ, ಬರೀ ಕಾಲಲ್ಲಿ ಹೋಗ್ಬೇಕು.
ನೋಡಿ ನಾನು.
ಬೀಗ ಹಾಕೀಗ ಸಾಕು.
ಅವ್ರು ಬರ್ಬಾರ್ದು, ಹಂಗೆ ಹಾಕೊಡ್ಲಾ?
ಬಮ್ಮ ನೀ ಇದು ನೋಡಿ ಹಿಂಗೆ ತೆಗೆದ್ಬಿಡ್ಬೋದಿತ್ತು.
ಸುತ್ತ ಹಾಕ್ಬಿಡು, ಅದೇನಕ್ಕೆ ಹಂಗ್ ನಡ್ಕೊತಿದ್ಯಾ?
ಹಾ ಮೂರ್ ಕಡೆ ಬಿಡು. ಅಕ್ಕನಿಗೂ ಇಡು. ಹ್ಞೂ ಮೊಟ್ಟೆನೂ ಹಾಕ್ತಾರೆ ಪ್ರೀತು.
ಕೈ ತೊಳೆದು.
ಇವಾಗ ಇಲ್ಲಿ ದೀಪ ಹಚ್ತಾ ಇದ್ದಾರೆ ಮೇಡಮ್ ಅವರು. ಹಲೋ ಕುಳ, ಸ್ವೆಟರ್ ತೆಗೆದ್ಬಿಡಪ್ಪಿ ಜರ್ಕಿನ್ ಅದನ್ನ. ನಾವೀಗ ಅನ್ನಕ್ಕೆ ಇಟ್ಕೊಂಡಿದ್ವಿ. ಆವಾಗಲೇ ಹೆಸರುಬೇಳೆನ ಬೇಯಿಸಿಟ್ಟಿದ್ದೆ. ಹೆಸರುಬೇಳೆ ಸ್ವಲ್ಪ ಬೆಂದರೆ ಚಂದ ಕಿಚಡಿಗೆಲ್ಲ, ಇಲ್ಲ ಅಂದರೆ ಒಂಥರ ಬೇಳೆ ಬೇಳೆ ಥರ ಸಿಕ್ಕರಂತ ಟೇಸ್ಟ್ ಇರಲ್ಲ. ಹಾಗಾಗಿ ಒಂದು ಐದು ನಿಮಿಷ ಫಸ್ಟು ಕುದಿಸ್ಕೊಂಡ್ರೆ ಆಮೇಲೆ ಬೇಕಾದ್ರೆ ಮತ್ತೆ ಅಕ್ಕಿ ಹಾಕೋಬೋದು. ಈಗ ಒಲೆ ಹಚ್ಚಿಟ್ಟಿದ್ದೀನಿ. ಸಾಂಬಾರು ಆಲ್ರೆಡಿ ರೆಡಿಯಾಗಿದೆ, ಕೂಟ್ ಸಾಂಬಾರು. ಎಲ್ಲ ಥರ ತರಕಾರಿ ಹಾಕಿ ಮಾಡಿರೋಂಥ ವಿಶೇಷವಾದ ಷಷ್ಠಿ ಹಬ್ಬದ ಕೂಟು ರೆಡಿಯಾಗಿದೆ. ಸರಿ, ಬಂದಿದ ತಕ್ಷಣ ಯಾವುದೇ ದೇವಸ್ಥಾನದಿಂದಾಗಲಿ ಎಲ್ಲಿಂದ ಬಂದ್ರೂ, ಅಂದರೆ ದೇವಸ್ಥಾನಗಳಿಂದ ಮಾತ್ರ, ಅಲ್ಲಿಂದ ಬಂದಿದ ತಕ್ಷಣ ಕೈಕಾಲು ತೊಳಿಬಾರ್ದು. ಇನ್ನು ಬೇರೆ ಕಡೆ ಹೋಗಿದ್ದು ಬಂದ ತಕ್ಷಣ ಕೈ ತೊಳಿಬೇಕು, ಇದು ಪದ್ಧತಿ. ಏ, ಇನ್ನೊಂದು ಟ್ರಿಪ್ ಕಾಫಿ ಕುಡಿತೀರಾ ಇಲ್ಲ?
ಏಯ್
ಏ, ಯಾಕೆ ಕುಡಿತೀಯಾ?
ಹೊಡಿತ್ಯಾ? ಹೊಡಿತೀನಿ.
ನೋಡಿ ಎಂಥ ಕೊಬ್ಬು.
ಡ್ಯಾಡು ಅನ್ನು, ಡ್ಯಾಡು.
ಹ್ಞೂ ಡ್ಯಾಡು. ಇವತ್ತು ಪ್ರತಿ ಇಷ್ಟು ದಿನದ ತನಕ ನೀನು ನಾನ್ ವೆಜ್ ತಿಂದಿರಲಿಲ್ಲ, ಈಗ ಏನು ಅನ್ನಿಸ್ತೈತೆ?
ಅಯ್ಯ, ಏನೋ ಅನ್ಸ್ತಿಲ್ಲ.
ಆದರೂ ನೀನೊಂಥರ ಗ್ರೇಟು ಕಣ ಕೆಲವೊಂದೊಂದು ಸರಿ. ನಾವು ತಿಂತಿದ್ರು ಒಂಚೂರು ಇದು ಮಾಡಲ್ಲ, ಯಾಕೋ ಬೇಜಾರಲ್ಲಿದ್ದಾರೆ. ಫೀಲಿಂಗ್ is very bad ಅಲ್ವಾ ಅಪ್ಪಿ? ಇವ್ರದ್ದು ಹೊಸ ಸ್ಟೈಲು. ಅಪ್ಪಿ ಆ ಕಡೆ ತಿರ್ಕೋ.
ದಿನ ಮುಡಿಸ್ತೆ.
ವಿಚಿತ್ರವಾಗಿ ಹೂ ಮುಡಿತ ಮುಡಿತಾಳೆ. ಮೊದಲೆಲ್ಲ ಕಿವಿಗೆ ಯಾರೂ ಹೂ ಮುಡ್ಕೊಂಡಿಲ್ಲ ಅಂತ, ಈಗ ಅದೇ ಫ್ಯಾಷನ್ ಆಗ್ಬಿಟ್ಟೈತೆ. ಏನು ಮಾಡ್ತೀರಾ? ಇನ್ನೊಂದ್ಸರಿ ಕಾಫಿ
ಬಾ, ಸುಮ್ ಕೂತ್ಕೋ. ಓ
ಲೋ, ಅಲ್ಲಿ ಹೋದ್ರೆ ಕಾಫಿನೂ ಕುಡಿಯೋಕ್ಕಾಗಲ್ಲ, ಸುಮ್ಮನೆ ಕೂತ್ಕೋ. ಹ್ಞೂ ಮಾಡಲ್ಲ ಬಿಡಿ, ಪೂಜೆ ಪೂಜೆ ಮಾಡ್ತಾರೆ.
ಅವ್ವ, ಅನ್ನ ಉಣ್ಣಕ್ಕೆ ಮಾಡ್ಕೊಡು.
ಬನ್ನಿ ಇಲ್ಲಿಗೀಗ ಬನ್ನಿ ನೋಡಲ್ಲಿ. ಆಯ್ತು ಬಾ, ಮಾಡಲಿ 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 ಭಕ್ತಿ. ಆಯ್ತು ಆಯ್ತು ಮಾಡವ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ನಮಸ್ತೆ ಮಹಾಮಹೇಶ್ವರಪತೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಮಾ, ಶ್ಲೋಕ ಹೇಳಕ್ ಹೇಳಿ ಅವ್ರಿಗೆ.
ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಓಂ ಶ್ರೀ ವೆಂಕಟೇಶಾಯ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ಮಹಿ. ಗಂ ಗಣಪತಿಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನೀನು ಹೇಳು ಶ್ಲೋಕನ, ನಾವು ಹೇಳಿದ್ವಿ, ನೀನು ಹೇಳು. ಹ್ಞೂ, ಮನೆಗೆಲ್ಲ ಮಾಡ್ತಾರೆ ಈಗ. ಅಪ್ಪಿ ಹೂ ಮುಡ್ಕೊಂಡ್ರೆ ಬಲಗಡಿ ಖಾರ ಮುಡ್ಕೋ ಚಿನ್ನಮ್ಮ.
ಏಯ್, ಹೋಗಿ ಅಡುಗೆ ಮಾಡೋಗು.
ಅಲ್ಲ ತಡಿ, ಅವಳು ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾಳಿಗೆ ಹೂವು ತೋರಿಸ್ತೀನಿ.
ನೋಡಿಲಿ, ನಿನ್ ಮಕ್ಕಳು, ನಿನ್ ಮಗು ಬತ್ತಲ್ಲ, ನಿನ್ ಚಿನ್ನಿ.
ಬಂತ ಈಚೆ ಕಡೆ
ಹ್ಞೂ, ನೀನ್.
ಮ ಬರಕೇಳಮ್ಮ ಅವನ್ಗುವೇ.
ಬಾರಪಿತ. ಒಳ್ಳೆ ಬುದ್ಧಿ ಕೊಡ್ಲಿ, ಒಳ್ಳೆ ವಿದ್ಯೆ ಕೊಡ್ಲಿ. ಅಲ್ಲ, ಎಲ್ಲ ಪೂಜೆ ಮಾಡ್ತಾಳೆ ಗೊತ್ತಾಯ್ತಲ್ಲ ಪ್ರಿಯಾ,
ನನ್ನ ಮನೆ ಫುಲ್ ಎಲ್ಲದಕ್ಕೂ ಮಾಡ್ತಾ ಇರೋದು.
ಟಾಯ್ಲೆಟ್ಗೂ ಬಿಡು, ಟಾಯ್ಲೆಟ್ಗೂ ಸೇರಿ ಎಲ್ಲ ಕಡೆ ಪಾಸಿಟಿವ್ ಇರ್ಲಿ ಅಂತ. ನೆಗೆಟಿವ್ ನೋಡಿ ನೋಡಿ ಸುಸ್ತಾಗ್ಬಿಟ್ಟಾರ ಮೇಡಮ್ ಅವರು, ಅದಕ್ಕೆ.
ಒಂದು ಒಂದೇ ಒಂದು ಸೌಟು ತರಕಾರಿ ಹಾಕು.
ಸರ್ ನಿಂಗೆ ತರಕಾರಿ
ಒಂದೇ ಒಂದು ಸೌಟು ತರಕಾರಿ ಹಾಕು.
ಒಂದೇ ಒಂದು ಸೌಟ್ ಸಾಕಾ?
ಅಮ್ಮ, ನಂಗೂ ತರಕಾರಿ
ಹ್ಞೂ
ಅದ್ರಲ್ಲಿ ಏನ್ ಬರುತ್ತೆ?
ಜಾಸ್ತಿ ಹಾಕ್ಬೇಡ ಪ್ಲೀಸ್.
ಆ, ಒಂದೇ ಒಂದು ಸೌಟ್ ಎಲ್ರಿಗೂ.
ಹ್ಞೂ ಸಾಕು.
ಮಣ ಮಣ don't.
ಹಾಂ ಹ್ಞೂ ಸರಿ ಆಯ್ತು ಬನ್ರಮ್ಮ, ಆಯ್ತು ಬನ್ರಮ್ಮ.
ನಾಳೆ ಪೂರಿ ಮಾಡು, ಇಲ್ಲ ನಾಳೆ ಪೂರಿ ಮಾಡು.
ಅಮ್ಮ ಇಲ್ಲ ಅಮ್ಮ, ರೊಟ್ಟಿ.
ಅದನ್ನ ತಿನ್ಬೋದಾ?
ಅಮ್ಮ ರೊಟ್ಟಿ.
ಕ್ಯಾಲರೀಸ್ ಇರಲ್ವಾ?
ಅಮ್ಮ ರೊಟ್ಟಿ.
ಅದಕ್ಕೇನಿರಲ್ಲ, ಬೆಳಗ್ಗೆಗಲ್ವಾ, ಬೆಳಗ್ಗೆ
ಅಮ್ಮ ರೊಟ್ಟಿ.
ಅಕ್ಕಿ ರೊಟ್ಟಿ, ಅವಳಿಗೆ ಅಕ್ಕಿ ರೊಟ್ಟಿ ಬೇಕಂತೆ.
ಕರ್ಕೊಳಕ್ಕೆ. ಇಲ್ಲ, ನಂಗೆ ಪೂರಿ ಬೇಕು.
ಅಮ್ಮ, ನಂಗೆ ಹಾಕ್ಬಿಡು.
ಇಡ್ಲಿನೂ ಚೆನ್ನಾಗಿರುತ್ತೆ, ಪೂರಿ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ, ಚಪಾತಿ ಚೆನ್ನಾಗಿರುತ್ತೆ,
ನನಗೆ ಪೂರಿನೇ ಬೇಕು.
ಅಮ್ಮ, ಲಾಕ್ ಆಗಿದೆ.
ದೋಸೆ ಇಡ್ಲಿನೂ ಚೆನ್ನಾಗಿ. ದೋಸೆ ನೆನೆಸ್ಬಿಡ್ಲಾ ಇಲ್ಲ?
ಪೂರಿ ಬೇಕು ಅಷ್ಟೆ.
ಕಡ್ಡಿ ಬಾ ಕಡ್ಡಿ, ಈಗ ಕೊಡು.
ಅಮ್ಮ, ತುಪ್ಪ ಇಲ್ಲ, ತುಪ್ಪ ಹ್ಮ್, ಬೇಡ ಅಮ್ಮ.
ಒದ್ದೆ ಬಿಡ್ತೀನಿ, ಎಲ್ ಎಲ್ರಿಗೂ
ಎಲ್ಲರಿಗೂ ಈಕ್ವಲ್ ಮಾಡ್ಬೇಕು ನೀನು.
ಅಮ್ಮ ಇಲ್ಲ ಅಮ್ಮ, ಅಣ್ಣ ಅಷ್ಟೇ, ಅಷ್ಟು ಸಾಕು, ಅಷ್ಟು ಸಾಕು ಅಮ್ಮ.
ಈಕ್ವಲ್ಲೇ, ಒದ್ದೆ ಬಿಡ್ತೀನಿ.
ನಂಗೆ ತಿನ್ನಲ್ಲ ಅಮ್ಮ.
ಇನ್ನೊಂದು ಸ್ವಲ್ಪ, ಇನ್ನೂ ಒಂದು ಸೌಟ್ ಹಾಕ್ತೀನಿ.
ಅಮ್ಮ, ನಂಗೆ ಸಾರಕ್ಕಮ್ಮ ಪ್ಲೀಸ್. ಅಮ್ಮ ಇಲ್ಲ ಅಮ್ಮ.
ಹಿಂಗೆ ಆಡ್ತವೆ ನೋಡಿ ನಮ್ಮನೇಲಿ ಹಿಂಗೆ ತರಕಾರಿಗಳಿಗೆ. ಇದೊಂದೇ ಹೆಂಗೆ ಆಡೋದು. ಅವನು ನನ್ನ ಮಗಳೇ ದೊಡ್ಡೋಳೆ ಚಂದ ಕಣಪ್ಪ.
ಹಾಂ, ಗುಡ್ ಗರ್ಲ್.
ತಗೋ ಬಟರ್ ಹಾಕು.
ಹಾಕು ಅಮ್ಮ, ಇಲ್ಲಿ ಸಾರ್ಗೆ ಹಾಕು.
ಹ್ಞೂ ತಗೋ, ಬಿಸಿ ಐತಿ ಕಣಪ್ಪಿ ಅನ್ನನೂ ನೋಡು, ಕರಗ್ತೈತೆ, ಮೆಲ್ಟ್ ಆಗುತ್ತೀಗ.
ಸಾರ್ಗೆ ಹಾಕು.
ಇವಾಗ ಊಟ ರೆಡಿಯಾಗಿದೆ, ಈಗ ಇದನ್ನು ತಿಂತಾ ಇದ್ವಿ. ಹೆಂಗೈತವ ಟೇಸ್ಟು ನಿಂಗೆ ಅಪ್ಪಿ?
ಸೂಪರಾಗಿದೆ. ಚೆನ್ನಾಗಿದೆ.
ನೋಡಿ, ವರ್ಷಕ್ಕೊಂದ್ಸರಿ ಮಾಡ್ಕೊಡೋದು ಈ ಥರ ಕಿಚಡಿ ಮತ್ತು ಕೂಟ್ ಸಾಂಬಾರನ್ನ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.